ಸ್ನೇಹಿತರೆ, ಕಲಬುರಗಿ ಜಿಲ್ಲೆಯ ಮಹಾಗಾಂವ್ ಗ್ರಾಮದ ಒಂದು ಬಹಳ ರೋಮಾಂಚಕಕಾರಿ ಸ್ಥಳದಲ್ಲಿ ಬಂದು ನಿಂತಿದ್ದೇವೆ. ಇದು ಹುತಾತ್ಮ ವೀರ ಯೋಧ ಭಾರತ ಸ್ವತಂತ್ರಕ್ಕಾಗಿ, ಹೈದರಾಬಾದ್ ವಿಮೋಚನೆಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿರುವಂತಹ ಅಪ್ಪಾರಾವ್ ಪಾಟೀಲ್ ಅವರ ಒಂದು ಸಮಾಧಿ ಸ್ಥಳದಲ್ಲಿ, ಸ್ಮಾರಕ ಸ್ಥಳದಲ್ಲಿ ನಾವಿದ್ದೇವೆ. ಇವರು ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡ್ತಾರೆ. ಹಾಗೆ ಆ, ಈ ದೇಶಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಹುತಾತ್ಮರಾಗ್ತಾರೆ. ಅವರನ್ನ ಈ ಸ್ಥಳದಲ್ಲಿ ಆ, ಸಮಾಧಿ ಮಾಡೋದ್ರ ಮೂಲಕ ಸರ್ಕಾರದ ಸಕಲ ಗೌರವಗಳೊಂದಿಗೆ ಅವರನ್ನ ಇಲ್ಲಿ ಸಮಾಧಿ ಮಾಡಲಾಗುತ್ತೆ. ಅಂದ್ರೆ ಒಬ್ಬ ಯು ವೀರ ಯೋಧ, ಈ ಗ್ರಾಮದ ವೀರ ಯೋಧ, ಆ, ಇವತ್ತು ಅವರ ಸಮಾಧಿಯ ಸ್ಥಳದಲ್ಲಿ ನಾವಿದ್ದೇವೆ. ಒಂದು ರೋಮಾಂಚಕಕಾರಿ ಸಂದರ್ಭ ಅಂತ ನನಗೆ ಅನಿಸುತ್ತೆ. ಹಾಗೆ ಅಷ್ಟೇ ಅಲ್ಲದೇನೆ ಪ್ರತಿ ವರ್ಷವೂ ಭಾರತ ಸರ್ಕಾರದ ಮಿಲಿಟರಿ ಕಡೆಯಿಂದ ಮಿಲಿಟರಿ ಹಾಗೂ ಸೇನೆ ಇಲ್ಲಿಗೆ ಬಂದು ಪ್ರತಿ ವರ್ಷ ಅವರ ಹುಟ್ಟಿದ ದಿನ ಹದಿನಾಲ್ಕನೇ ಜನವರಿಗೆ ಇಲ್ಲಿ ಗೌರವ ನಮನವನ್ನು ಸಲ್ಲಿಸಲಾಗುತ್ತೆ. ಇದು ಈ ಭಾಗಕ್ಕಿರುವಂತಹ ಒಂದು ವಿಶೇಷತೆ ಮತ್ತು ಈ ಭಾಗದಲ್ಲಿರುವಂತಹ ವೀರ ಯೋಧರ ಕತೆಗಳಲ್ಲಿ ಹೂತಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ವಿಚಾರ ಅಂತ ನನಗೆ ಅನಿಸುತ್ತೆ. ವೀರ ಯೋಧ ಹುತಾತ್ಮ ಅಪ್ಪಾರಾವ್ ಪಾಟೀಲ್ ಅವರ ಈ ಸ್ಮಾರಕವು ಕಲಬುರಗಿ ಜಿಲ್ಲೆಯ ಮಹಾಗಾಂವ್ ಗ್ರಾಮದ ವಿರಕ್ತ ಮಠದಲ್ಲಿ ಇದೆ. ಇಂತಹ ಒಬ್ಬ ವೀರ ಯೋಧನಿಂದ ಇವತ್ತು ಕಲ್ಯಾಣ ಕರ್ನಾಟಕ ತನ್ನ ಉತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಹಾಗೆ ಸ್ವತಂತ್ರವಾಗಿ ಆಗ್ಲಿಕ್ಕೆ ಮೂಲಭೂತ ಕಾರಣರು ಕೂಡ ಇವರು ಅಂತ ನಾವು ಹೇಳಬಹುದು. ಹಾಗೆ ಇವರು ಈ ಭಾಗಕ್ಕೆ, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಪಾರವಾಗಿರುವಂಥದ್ದು. ನಾವು ನಾವು ನೀವೆಲ್ಲರೂ ಸೇರಿ ಅವರಿಗೆ ಪ್ರತಿ ದಿನವೂ ಕೂಡ ಗೌರವ ನಮನ ಸಲ್ಲಿಸಬೇಕು ಅನ್ನೋದು ಒಂದು ವಿಚಾರ.